ನಮಸ್ಕಾರ ಎಲ್ರಿಗೂ, welcome back to Ashita YouTube channel. ಇವತ್ತಿನ ಲಾಗ್ ಏನಪ್ಪ ಅಂತ ಅಂದ್ರೆ ನಮ್ಮ ಅಜ್ಜ ಅವ್ರ ಹಾಡು ಹಾಡಿದ್ದು ಅಪ್ಲೋಡ್ ಮಾಡ್ತೀನಿ ರೀ ಕಂಟೆಂಟ. ನಮ್ಮ ಅಜ್ಜ ಅವ್ರ ಹಾಡು ಹಾಡಿದ್ದು, ಅವ್ರು ಇವಾಗಿಲ್ಲ, ಅವ್ರ ನೆನಪುಗಳನ್ನು ನೋಡ್ಕೊಂಬರುಂಬರ್ರಿ ಒಂದು ರೌಂಡ್. ಹೆಂಗೆ ಹಾಡ್ಯಾರತ್ ನೋಡುಮು, ನೀವು ಕೇಳ್ರಿ, ಎಂಜಾಯ್ ಮಾಡಿರಿ.
ಬಿದಳಿಕ ನಂದೋ ರಾಜಕಿ ನಡೆಸ್ಯಾರ ಅವರರಿದೊಂದು ಶಿವಮತ ಬಿಡಿಸಿ ಹರಿಮತ ಧರ್ಮ ನಡೆಸ್ಯಾರ ಬಂದೋ. ಶಿವಮತ ಬಿಡಿಸಿ ಹರಿಮತ ಧರ್ಮ ನಡೆಸ್ಯಾರ ಬಂದು ಪರಮೇಶ್ವರ ಅವನಿಗೆ ಸಂಹಾರ ಮಾಡುವ ಪುತ್ತರ ಹುಟ್ಟಿಸಬೇಕಂದೋ. ಪಾರ್ವತಿ ಬೆವರಲ್ಲಿ ಹುಟ್ಟಿದಿ ಕಂದು, ಸೇವಾ ಮಾಡುವೆ ನಿನಗೆಂದು. ಕರ್ಕಿಯ ಪತ್ತರಿ ಕಳಗಿಲದೋ ಆ ಪುಷ್ಪಗಳ ತಂದು. ಕರ್ಕಿಯ ಪತ್ತರಿ ಕಳಗಿಲದೋ ಆ ಪುಷ್ಪಗಳ ತಂದು. ಗಣಪತಿ ಬಿಜ್ಜಳ ರಾಜನ ಕಟಿಗೆ ಬಂದು ಬರುವ ಕೊಡುವ ತಂದು, ಸೇವಾ ಮಾಡುವೆ ನಿನಗೆಂದು. ಕರ್ಕಿಯ ಪತ್ತರಿ ಕಣಗಿಲದೋ ಆ ಪುಷ್ಪಗಳ ತಂದು. ಕರ್ಕಿ ಪತ್ತರಿ ಕಮಲದೋ ಆ ಪುಷ್ಪಗಳ ತಂದು ಗಣಪತಿ ಬಿಜ್ಜಳ ರಾಜನ ಕತಿಗೆ ಬಂದು ಬರುವ ಕೊಡುವಂದೋ. ಏ ಮಾದಿ ರಾಜ ಮಳಿಯಾಗ್ಯದಂದೋ ಹೊಲಕ್ಕ ಹೋಗ್ಯನ ಬಿತ್ತಬೇಕಂದು. ಉಡಿಯ ಕಟ್ಟಿ ಬಿತ್ತಲಾಕತ್ತನ ಬಲೆ ಅವಸರದಿಂದೋ. ಹೊಲ ಎಲ್ಲ ಬಳಗುರಿಗೆ ಆಯ್ತಪ್ಪ ಮುಂದೋ, ಬೆಳೆಯ ಬತ್ತೋ ಲಕ್ಷಣದಿಂದ. ಅದರಾಗ ಒಂದು ದಂಟ ಬೆಳೆದಿತ್ತು ಬಾಳ ಪರಿದಿಂದೋ. ಅದರಾಗ ಒಂದು ದಂಟ ಬೆಳೆದಿತ್ತು ಬಾಳ ಪರಿದಿಂದ. ಮಾದಿ ರಾಜ ದಮ್ಮಾಗಿತ್ತು, ಹೊಲಿಯ ಬಾಗಿ ತೆಳಕ ಇಳದಿತ್ತು. ಮಾದಿ ರಾಜ ಮನಿಗೆ ಬಂದು ಹೇಳ್ತಾನ ತನ್ನ ಮಡದಿಯ ಮುಂದು, ಭೂಮಿಗೆ ಶಾಂತಿ ಮಾಡುನ ಭೋಜನ ಮಕ್ಕಳ ಮಾಡಂದೋ. ಭೂಮಿಗೆ ಶಾಂತಿ ಮಾಡುನ ಭೋಜನ ಮಕ್ಕಳ ಮಾಡನ ಮಾದಿ ರಾಜ. ಮಂದಿ ಮಕ್ಕಳಿಗೆ ಹೇಳನ ಹೊಲಕ್ಕ ಊಟಕ್ಕ ನಡಿರಂದೋ. ಚರ್ಗದ ಹೆಡಗಿ ಹೊಲಕ್ಕ ಒಯ್ದೋ ಮಂದಿಯ ಮಕ್ಕಳ ನೆರೆದಾರ ಚಂದು. ಹೊಲ್ದಾಗ ಹೋಗಿ ನೆವದ್ಯಾ ಹಿಡದನ ಬಲೆ ಅವಸರದಿಂದೋ. ಹೊಲ್ದಾಗ ಹೋಗಿ ನೆವದ್ಯಾ ಹಿಡದನ ಬಲೆ ಅವಸರದಿಂದೋ ಮಾದಿ ರಾಜ. ಮಂದಿ ಮಕ್ಕಳಿಗೆ ಊಟ ಮಾಡಿಸನು ಆನಂದದಿಂದೋ.
ಊಟ ಮಾಡಿ ಕೂತಿತ್ತು ಮಂದಿ ಹೊಡಿಯ ಒಳಗ ಅತ್ತನ ಕಂದ. ಇದು ಏನು ತಮಾಷೆಯಂತ ಮದಿರದ ತಾವೋಡಿ ಬಂದು. ಇದು ಏನು ತಮಾಷೆಯಂತ ಮಂದಿರದ ತಾವೋಡಿ ಬಂದು ಹೊಡಿಯ ಒಳಗ ಉಡಿಯ ಒಡ್ಡನ ಹುಟ್ಟಸಿ ಬಂದು ಚದುರಂತ ಕಂದು. ದುಬಾರಿ. ಮಂದಿ ಮಕ್ಕಳ ಚಂದ್ರನಂತ ಕಂದನ್ ನೋಡ್ಯಾರೋ, ಇವ ಏನ ಚಲುವ ಹುಟ್ಟ್ಯಾನಂತ ಹರಸ ಬಿಟ್ಟಾರೋ. ಏನ ಚಲುವ ಹುಟ್ಟ್ಯಾನಂತ ಹರಸ ಬಿಟ್ಟಾರೋ. ಆಗ ಮಾದಲಂಬಿ ಉಡ್ಯಾಗ ನೀಡಿ ಮನೆಗೆ ತಂದಾರೋ. ಮಾದಲಂಬಿ ಬಾಣತಿ ಎಂದು ನೀರ ಹಾಕ್ಯಾರ ಕಾಸಿ ತಂದು, ಹಲ್ಲಿಗೆ ಹಲಕುಡಿ ಕಣ್ಣಿಗೆ ಕಾಡಗಿ ಧರಿಸಿದಾಳಂದು. ಹಲ್ಲಿಗೆ ಹಲಕುಡಿ ಕಣ್ಣಿಗೆ ಕಾಡಗಿ ಧರಿಸಿದಾಳಂದು ಮಾದಲಂಬಿ ಚಂದ್ರನಂತ ಕಂದನ ಉಡಿಯಾಗ ಹಿಡಿದಾಳ ಮುಂದು. ತಂಡ ತಂಡ ಬಾಲ್ಯರ ಬಂದು ತೊಟ್ಟಲ ಸುತ್ತ ನೆರೆದರ ಚಂದು, ಒಪ್ಪ ನಾಡಸಿ ಇಟ್ಟರ ಹೆಸರ ಬಸವೇಶೂರಂದು. ಒಪ್ಪ ನಾಡಸಿ ಇಟ್ಟರ ಹೆಸರ ಬಸವೇಶೂರ. ಮಾನ ನೆರೆದ ಬಾಲ್ಯ ತೊಟ್ಲಾಗಾಕಿ ಜೋಗಳ ಹಾಡ್ಯಾರ ಒಕ್ಕರತಿದಿಂದೋ. ಜೋ ಜೋ ಎಂದು ಜೋಗಳ ಪಡೆದು ಆರತಿ ಪದವನ್ನು ಹಾಡ್ಯಾರ ಮುಂದು. ಹೆಸರ ಹೇಳಿ ಖುಷಿದಿಂದ ಬಾಲ್ಯರ ಹೋದಾರ ಮನೆಗಂದು. ಹೇಳಿ ಖುಷಿದಿಂದ ಬಾಲ್ಯರ ಮನೆ ಹೋದಾರ ಮನೆಗಂದು. ಬಸವೇಶ್ವರ ತನ್ನ ತಾಯಿ ಮಲಿಯಲ ಕುಳಿದು ದೊಡ್ಡವಾಗಿದ್ದೋ. ತನ್ನ ತಾಯಿ ಮಲಿಯಲ ಕುಳಿದು ದೊಡ್ಡವಾಗಿದ ಬಸವೇಶ್ವರ. ಹುಡುಗರ ಒಳಗ ಚಡಬಗರ್ಯಾವ ಶುರುವ ಮಾಡಿದ್ದೋ. ಚಂಡ ಆಡ್ಲಕ್ಕ ಹುಡುಗರ ಒಳಗ ಶ್ರೇಷ್ಠನಾಗಿದ್ದೋ. ಅವ ಹಾರುದು ಓಡುದು ಎಲ್ಲರಕ್ಕಿಂತ ಹೆಚ್ಚಿಗೆ ನಡೆಸಿದ್ದೋ. ಹಾರುದು ಓಡುದು ಎಲ್ಲರಕ್ಕಿಂತ ಹೆಚ್ಚಿಗೆ ನಡೆಸಿದ್ದೋ. ಅವ ಭೂಮಿಯ ಮ್ಯಾಗ ಪಾದ ಮೂಡಲಿ ನಡಿಲಕತ್ತಿದೋ. ಮಾಡೋ ಹೋರ ಮಲ್ಲಯ್ಯೋ ರೈತ ಗಿಂಡಗಿ ಬಿಗದೋ ಹಂತಿ ಹೋಗಸನ ಹುಲಸ ಕೂಡಯ್ಯೋ. ಗಿಂಡಗಿ ಬಿಗದೋ ವಂತಿ ಹೊಗಸನ ಹುಲಸ ಕೂಡಯ್ಯೋ. ರೈತ ಒಂದ ಪಂಕ್ತಿಗೆ ಬಂದ ನಿಂತನ ಗೋಳಿನ ಮಾರಯ್ಯೋ.
ತಾಳದಿಂಬಡಿ ಕೈಯಾಗಿಡು ಮೇಟಿ ನಡೆಸೋ ಬಂದೋಬಸ್ತು ಹೂಡ ಬ್ಯಾಡೋ ಅಡಾಡಿ ಎತ್ತೋ, ಕಚಿಬಿಚಿ ತೊಳೆದೋ ಇಂಡಗಿನೆಲ್ಲ ನಾಶ ಮಾಡಿತ್ತೋ. ಇಂಡಗಿ ಬಿಗದೋ ಇಂಡಗಿನೆಲ್ಲ ನಾಶ ಮಾಡಿತಲ್ಲೋ ರೈತ.
ನೀನು ಕಲ್ಕರೋ.
ಹಳೆಯ ಎತ್ತ ಮೇಟಿಗೆ ಹಾಕುದು ಹಿರಿಯರ ಪದ್ಧತೋ. ತಾಳದಿಂಬಡಿ ಕೈಯಾಗಿಡದೋ ಪರಮೇಶ್ವರ ವರು ಕೊಡು ನಮಗೋ, ಅಜ್ಞಾನುಡಗರು ವಂದನ ಮಾಡ್ತೇವು ಶರಣ ಶರಣಂದೋ. ಅಜ್ಞಾನುಡಗರು ವಂದನ ಮಾಡ್ತೇವು ಶರಣ ಶರಣನ ಮಾನಡ ದೈವ ಆಶೀರ್ವಾದ ಕುಡರಿ ಹಾಡಕಿ ಶುರುವಾಯ್ತಿಲ್ಲಿಂದು.
ನಮ್ಮ ಅಜ್ಜ ಅವ್ರ ಹಾಡು ಕೇಳಿದ್ರಿ ಅಂತ ಅನ್ಕೋತೀನಿ. ಎಲ್ರಿಗೂ ಧನ್ಯವಾದ ನನ್ನ ವಿಡಿಯೋ ಕೊನೆದವರೆಗೂ ನೋಡಿದ್ದಕ್ಕೆ. Thanks for all and ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.